ಮತಕ್ಕಾಗಿ ಏನು ಬೇಕಾದರೂ ಸುಳ್ಳು ಸೊಟ್ಟು, ಜನರ ಭಾವನೆಗಳಿಗೆ ಧಕ್ಕೆ ಆಗುತ್ತೆ, ತಮ್ಮ ಗೌರವ ಕಮ್ಮಿ ಆಗುತ್ತೆ ಅಂದರೂ ಚಿಂತಿಲ್ಲ, ಮತ ಬೇಕು ಅವ್ರಿಗೆ. ಮತಕ್ಕಾಗಿ ಏನು ಬೇಕಾದ್ ಮಾಡ್ತಾರೆ. ಒಂದು ರೀತಿಯಲ್ಲಿ ಅವರು ಓಲೈಕೆ ರಾಜಕಾರಣದ ಒಂದು ಮಿತಿಯನ್ನು ದಾಟಿ ಇವತ್ತು ಆ ಯಾರು ಓಲೈಕೆ ಮಾಡ್ತಾರೆ ಆ ವರ್ಗದ ಜನರ ಕೈಗೊಂಬೆಯ ಕೆಲಸ ಮಾಡ್ತಾರೆ.
ನಿಮ್ಮ ಜಿಲ್ಲಾಧ್ಯಕ್ಷರು ಸಿ ಎಂ ಅವ್ರಿಗೆ ಒಂದು ಇದು ಸವಾಲ್ ಹಾಕಿದ್ದಾರೆ, ಮುಂದಿನ ಜನ್ಮ ಇದ್ರೆ ಯಾಕೆ ಮುಸ್ಲಿಂ ಸಮುದಾಯದಲ್ಲಿ ಹೋಗ್ತೀರಿ, ಈಗ ಮತಾಂತರ ಆಗ್ಬಿಟ್ಟು ಈಗ ಹೋಗ್ಬಿಡ್ರಿ ಅಂತ ಹೇಳಿದ್ದಾರೆ
ಸಂಗಮೇಶ್ವರರು. ನಮ್ಮ ಎಲ್ಲ ನಮ್ಮ Bjp ನಾಯಕರು ಕೂಡ ಅದನ್ನ ಹೇಳಿದ್ದಾರೆ. ಅಲ್ಲಿ ಈಗಾದರೂ ಅವ್ರಿಗೆ ಅವಕಾಶ ಇದೆ ಹೋಗೋದಕ್ಕೆ, ಅವ್ರು ದಯವಿಟ್ಟು ಹೋಗ್ಬೋದು, ಹಾಂ ಆಗ್ಬಿಡಿ.
ಈಗ ಆಗ್ಬಿಡ್ಲಿ.
ಆದ್ರಂದರೆ ಇತರರು ಒಂದು ತೀರ್ಮಾನ ತೊಗೊಳಕ್ಕೆ ಅನುಕೂಲ. ಓಕೆ,
ಸರ್, ಸಚಿವ ಮಹದೇವಪ್ಪ ಹೇಳ್ತಾರೆ, Bjp ಎಲ್ಲ ಮನೆಗಿದ್ರೆ ರಾಜ್ಯ ಶಾಂತವಾಗಿರ್ತದೆ.
ಹಾಂ, ಬಿ Bjp ಯವರು ಯಾಕೆ ಮನೆಯಾಗಿರ್ಬೇಕು? ಕಾಂಗ್ರೆಸ್ನವ್ರ ಮನೆ ಹಿಡಿದ್ರೆ ರಾಜ್ಯ ಶಾಂತಿ ಅಷ್ಟೆಲ್ಲ ಅಭಿವೃದ್ಧಿನೂ ಆಗುತ್ತೆ.
ಒಂದ್ ಸ್ವಲ್ಪ ಆಶ್ಚರ್ಯ ಆಗಿದೆ.
ಸ್ವಲ್ಪ ಎಲ್ಲ ವಿವರವನ್ನು ಕೊಡೋಕೆ ಹೇಳಿ.
ನಿಮಗೆ ನಿಮಗೆ ಗೊತ್ತಿಲ್ಲ ಏನ್ ಏನ್ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು.
ಸದನದಲ್ಲಿ ಏನ್ ಚರ್ಚೆ ಆಯ್ತಾ? ಕೊಟ್ಟಿದ್ದೇನು
ಇಲ್ಲ, ನಾನಂತೂ ಇಲ್ಲ ಸದನದಲ್ಲಿ, ಬಟ್ ನನಗೇನು ಮಾಹಿತಿ ಇಲ್ಲ. ದಯವಿಟ್ಟು ಅವ್ರು ವಿವರ ಕೊಡಲಿ.
ನಿನ್ನೆ ಕೆಡಿಪಿ ಸಭೆಯಲ್ಲಿ ಒಂದು ಆರೋಪ ಮಾಡಿದ್ದಾರೆ ಸರ್, ನಿಮ್ಮ ಅವಧಿಯಲ್ಲಿ ಎಲ್ಲಾ ತಾಲೂಕುಗಳ ತಾಲೂಕಿನಲ್ಲಿ ಹೆಚ್ಚು ರೋಡ್ ಆಗಿದಾವು, ಬಟ್ ಅವೆಲ್ಲ ಹಾಳಾಗಿಬಿಟ್ಟಿದಾವೆ. ಈಗ ಮೇಂಟೆನೆನ್ಸ್ ಹಣ ಕೊಡೋದ್ರಿಂದ ಸರ್ಕಾರ ಕೊಡ್ತಾ ಇಲ್ಲ ಈಗ. ಯಾಕಂದ್ರೆ ಆ ಎರಡು ವರ್ಷದ ಆ ಯೋಜನೆ ಆಗಲೇ ಮುಗಿದೋಗೈತಿ, ಇನ್ನ ಐದು ವರ್ಷ ಇರಬೇಕಿತ್ತು, ಮೇಂಟೆನೆನ್ಸ್ ಮಾಡಬೇಕಿತ್ತು, ಮಾಡಕ್ ಹಣ ಇಲ್ಲ ಅಂತ ಹೇಳ್ತಾರೆ
ಅಲ್ಲ, ಈಗ ನಾನೇನು ತಾವೇ ಒಂದು ಕೆಲಸ ಮಾಡಿ, ಪ್ರೆಸ್ನವರೇ ಒಂದು ಸರ್ವೆ ಮಾಡಿಬಿಡಿ, ನಮ್ಮ ನಮ್ಮ ತಾಲೂಕಲ್ಲಿ ಎಲ್ಲ ಕಡೆ ಓಡಾಡ್ಬಿಡಿ.
ಕೆಡಿಪಿಯಲ್ಲಿ.
ಹೊಲಕ್ಕೆ ಹೋಗೋ ರಸ್ತೆಯಿಂದ ಹಿಡಿದು ಮೂಲೆ ಮೂಲೆಯಲ್ಲಿರುವಂಥ ಸಣ್ಣ ಹಳ್ಳಿಗೆ ಹೋಗುವಂಥ ರಸ್ತೆಯಿಂದ ಹಿಡಿದು ದೊಡ್ಡ ಹಳ್ಳಿಗಳ ಸಂಪರ್ಕ, ಜಿಲ್ಲಾ ಸಂಪರ್ಕ ರಸ್ತೆ, ರಾಜ್ಯ ಸಂಪರ್ಕ ರಸ್ತೆ, ನ್ಯಾಷನಲ್ ಹೈವೇ ಎಲ್ಲವನ್ನೂ ಕೂಡ ತಾವೇ ಓಡಾಡ್ತಿಲ್ಲ, ತಮ್ಗೆ ಗೊತ್ತಿದೆ. ಆದ್ದರಿಂದ ಈಗ ನಾವು ಅತ್ಯಂತ ಅತೀ ಹೆಚ್ಚು ಕ್ವಾಲಿಟಿ ಇವತ್ತು ಎಲ್ಲಾದರೂ ಇದ್ದರೆ ಅದು ಶಿಗ್ಗಾಂವದಲ್ಲಿ ಮಾಡಿಸಿದ್ವಿ. ಇವ್ರಿಗೆ ಹಣ ತರೋಕ್ಕಾಗಲಿದ್ದ ಕಾರಣಕ್ಕೆ ಏನೋ ಒಂದು ನೆಪ ಹೇಳಿದರೆ ನಾವೇನು ಮಾಡೋಕ್ಕಾಗಲ್ಲ. ಬಹುತೇಕವಾಗಿ ಇನ್ನೊಂದು ಯಾವ ಯಾವ ಡೇಟ್ ಅದು, ಸೋಮವಾರ ದಿವಸ, ಮಂಡೇ ಸೋಮವಾರ ದಿವಸ ಇವತ್ತು ಬೆಳೆ ಪರಿಹಾರ ನಷ್ಟದ ಬಗ್ಗೆ ಆಗಲಿ, ಗೊಬ್ಬರ ಸಿಗದೇ ಇರೋದ್ರ ಬಗ್ಗೆ ಆಗಲಿ, ಎಲ್ಲ ರೈತರ ವಿಚಾರಗಳನ್ನು ಇಟ್ಟುಕೊಂಡು ಸೋಮವಾರ ದಿವಸ ಬೃಹತ್ ಪ್ರತಿಭಟನೆಯನ್ನು ನಾವು ಹಾವೇರಿಯಲ್ಲಿ ಮಾಡ್ತಾಯಿದ್ದೀವಿ.
ರಾಜ್ಯಾದ್ಯಂತ ಏನು
ರಾಜ್ಯಾದ್ಯಂತನೂ ಮಾಡ್ತೀವಿ. ಆದರೆ ನಾವು ಈಗ ಹಾವೇರಿ ನಮ್ಮ ಪಕ್ಷದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಚರ್ಚೆ ಆಗಿದೆ, ವಿರೂಪಾಕ್ಷಪ್ಪ ಬಳ್ಳಾರಿ ಅವರ ನೇತೃತ್ವದಲ್ಲಿ. ಅದ್ರ ಪ್ರಕಾರ ಸೋಮವಾರ ನಿಗದಿಯಾಗಿದೆ. ಸೋಮವಾರ ಬೃಹತ್ ರೈತರ ಪ್ರತಿಭಟನೆಯನ್ನು ನಾವು ಡಿ ಸಿ ಕಚೇರಿ ಮುಂದೆ ಮಾಡ್ತೀವಿ.
ರೈತರು ಇರ್ತಾರ ಸರ್ Bjp
ರೈತರು, ಬಿ ಜೆ ಪಿಯಲ್ಲಿರೋರು ರೈತರು. ಸೊ ನಮ್ಮ ರೈತರು ಮತ್ತು ಎಲ್ಲ ರೈತರಿಗೂ ಕೂಡ ಇದೇ ಸಂದರ್ಭದಲ್ಲಿ ನಾನು ಕರೆ ಕೊಡ್ತೇನೆ, ರಿಕ್ವೆಸ್ಟ್ ಮಾಡ್ತೇನೆ, ಅವ್ರಿಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ, ಇದಕ್ಕೆ ಬಂದು ಜಾಯ್ನ್ ಆಗಬೇಕು. ಇದು ರೈತರ ವಿಚಾರ ಇದೆ. ಎಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನು ಹೋರಾಟ ಮಾಡಿದಾಗ ಅಷ್ಟೇ ಸರ್ಕಾರ ಮನಸ್ಬೋದು.
ಸರ್, ಈಗ ಪ್ರತಿ
ಸರ್, ಮದ್ದೂರು ಗಲಾಟೆ.
ನೋಡ್ರಿ, ಕಾಂಗ್ರೆಸ್ನವ್ರಿಗೆ ಓಲೈಕೆ ರಾಜಕಾರಣ ಬಿಟ್ಟರೆ ಏನೂ ಗೊತ್ತಿಲ್ಲ. ಮದ್ದೂರು ಘಟನೆ ಯಾಕಾಯ್ತು ಹೇಳಿ? ಅದೇ ರಸ್ತೆಯಲ್ಲಿ ಸುಮಾರು ಮೂರ್ನಾಲ್ಕು ದಿವಸದಿಂದ ಈದ್ ಮಿಲಾದ್ ಆಗಿದೆ, ಏನೂ ಪ್ರ ಪ್ರಕರಣ ಆಗಿಲ್ಲ. ಈಗ ಕೆಲವೇ ಕೆಲವರು ವಿದ್ಯುತ್ ಶಕ್ತಿಯನ್ನು ಬಂದ್ ಮಾಡಿ ಕಲ್ಲು ತೂರಾಟ ಮಾಡ್ತಾರೆ. ಅಂದರೆ ಆ ಗುಂಡಾಗಳಿಗೆ, ಸಮಾಜಘಾತ ಶಕ್ತಿಗಳಿಗೆ ಭಯ ಇಲ್ಲ, ಸರ್ಕಾರದ ಅಭಯ ಇದೆ. ನಾವೇನು ಮಾಡಿದ್ರೂ ಏನೂ ಆಗೋದಿಲ್ಲ ಅನ್ನುವಂಥ ಅಭಯ ಇದೆ. ಭಯ ಇದ್ದರೆ ಇದಾಗ್ತಿರ್ಲಿಲ್ಲ. ಅಭಯ ಇರೋದ್ರಿಂದ ಈ ಥರ ಎಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆ. ಇವತ್ತು ಎಷ್ಟೇ ಕೇಸುಗಳಾದರೂ ಅವ್ರ ಮೇಲೆ ಕೇಸ್ ತೆಗಿತಾರೆ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದ ಕೇಸನ್ನೇ ತೆಗೆದುಬಿಟ್ರು. ಎಂದೆಂದೂ ಇತಿಹಾಸದಲ್ಲಾಗಿಲ್ಲ. ಪೊಲೀಸ್ ಇಲಾಖೆ ಬೇಡ ಅಂದಿದೆ, ಲಾ ಇಲಾಖೆ ಬೇಡ ಅಂದಿದೆ, ಇದು ಭಾಳ ತಪ್ಪು ಸಂದೇಶ ಹೋಗುತ್ತೆ. ಪೊಲೀಸ್ ಸ್ಟೇಷನ್ ಪೊಲೀಸ್ರಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಇನ್ನು ಜನರ ರಕ್ಷಣೆ ಯಾರು ಕೊಡೋರು? ಇಷ್ಟನ್ನೂ ಕೂಡ ಸಾಮಾನ್ಯ ವಿಚಾರವನ್ನು, ಸಾಮಾನ್ಯ ಜ್ಞಾನ ಇಲ್ಲದೆ ನ್ಯಾಯಸಮ್ಮತ ತೀರ್ಮಾನ ಮಾಡೋ ಬದಲು ಓಲೈಕೆ ರಾಜಕಾರಣ ಮಾಡ್ತಾರೆ. ಅದಕ್ಕೆ ಅಂಥ ಶಕ್ತಿಗಳಿಗೆ ಪುಷ್ಟಿ ಸಿಕ್ಕಿದೆ. ಇವತ್ತು ನೇರವಾಗಿ ಈ ಸರ್ಕಾರವೇ ಹೊಣೆ ಇಂಥ ಘಟನೆಗಳಾಗೋದು. ಇದನ್ನು ಮರಿ ಮಾಚೋ ಸಲುವಾಗಿ ವಿರೋಧ ಪಕ್ಷದಲ್ಲ ಬಿ ಜೆ ಪಿಯವ್ರಿಗೆ ಹೆಂಗೆ ಸಂಬಂಧ? ಕಲ್ಲು ಹೊಡೆದವ್ರು ಯಾರು? ಕಲ್ಲು ಹೊಡೆಯೋಕ್ಕೆ ಅವಕಾಶ ಕೊಟ್ಟವ್ರು ಯಾರು? ಪೂರ್ವ ಪೂರ್ವ ನಿಯೋಜಿತ ಅಂತ ಮಂತ್ರಿಗಳು ಹೇಳ್ತಾರೆ. ಪೂರ್ವ ನಿಯೋಜಿತ ಯಾಕೆ ತಡಿಲಿಲ್ಲ?
ಹಿಂದೂಗಳೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಿಂದೂಗಳೇ
ಅದೇ ಅಲ್ಲ, ಪೂರ್ವ ನಿಯೋಜಿತವಾಗಿ ಅಲ್ಲಿ ಕಲ್ಲಿಟ್ಕೊಂಡು ಮಾಡಿದರು ಅಂತ ಅಲ್ಲಿ ಸಚಿವರು ಹೇಳಿದರು, ಮತ್ತೆ ಯಾಕೆ ತಡೆಯೋಕ್ಕೆ ಆಗಲಿಲ್ಲ? ಆದ್ದರಿಂದ ಇದು ನೋಡ್ರಿ, ಈ ಥರ ಇಡೀ ರಾ ಅತ್ಯಂತ ಶಾಂತವಾಗಿ ಇರುವಂಥದ್ದು ಕರ್ನಾಟಕ ರಾಜ್ಯ, ರಾಜ್ಯ ಜನತೆ.
ಅದನ್ನ ಮಾಡಿದ್ದು ಹಿಂದೂಗಳೇ ಮಾಡ್ಸಿರೋದು.
ಈ ರಾಜ್ಯದಲ್ಲಿ ಈ ರೀತಿ ಕ್ಷೋಭೆ ಉಂಟು ಮಾಡೋದಕ್ಕೆ ಈ ಅತ್ಯಂತ ಏನು ಹೇಳ್ತೀರಿ, ಯಾವುದೇ ಬೇಜವಾಬ್ದಾರಿ ಇರುವಂಥ ಒಂದು ಸರ್ಕಾರ ಇದೆ. ಮತ್ತು ರಾಜಕಾರಣವೇ ಅವ್ರಿಗೆ ಭಾಳ ಮುಖ್ಯ. ಜನರ ಸುರಕ್ಷತೆ ಆಗಲಿ, ಜನರ ರಾಜ್ಯದಲ್ಲಿ ಶಾಂತಿ ಕಾಪಾಡೋದ್ರಲ್ಲಾಗಲಿ, ರಾಜ್ಯದ ಅಭಿವೃದ್ಧಿಯಲ್ಲಾಗಲಿ ಎಳ್ಳಷ್ಟು ಅದ್ರ ಬಗ್ಗೆ ಚಿಂತನೆ ಇಲ್ಲ ಅವರು.
ಈದ್ ಮಿಲಾದ್ ಮೆರವಣಿಗೆ ವೇಳೆ ಶಿವಮೊಗ್ಗದ ಭದ್ರಾವತಿಯಲ್ಲಿ ಪಾಕಿಸ್ತಾನ ಪರ
ಸರ್, ಈ ಮದೇವಪ್ಪನವ್ರು ಹೇಳ್
ವರ್ಧಾ ಬೆಡ್ತಿ ಬಗ್ಗೆ ಭಾಳಷ್ಟು ನಾನಿಲ್ಲಿ ಸಭೆ ಮಾಡಿದ ಮೇಲೆ ಭಾಳ ದೊಡ್ಡ ದೊಡ್ಡ ಪ್ರಮಾಣದ ಚರ್ಚೆ ಆಗ್ತಾಯಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಭೆ ಆಗಿದೆ. ನಾನು ಇಷ್ಟೇ ಹೇಳಿ ಬಯಸ್ತೇನೆ, ರಾಜ್ಯದ ನೀರಿನ ಸಂಪತ್ತು ಸದುಪಯೋಗ ಆಗಬೇಕು.
ಅದು ಎಲ್ಲೆಲ್ಲಿ ಉಪಯೋಗ ಮಾಡೋಕ್ಕೆ ಸಾಧ್ಯ ಇದೆ ಅಲ್ಲಲ್ಲಿ ಉಪಯೋಗ ಮಾಡುವಂಥ ಯೋಜನೆಗಳನ್ನು ಮೊದಲಿಂದ ಕೂಡ ಮಾಡ್ಕೊಂಡು ಬಂದಿದೆ. ದೂರದ ಮಹಾರಾಷ್ಟ್ರದಲ್ಲಿ ಹುಟ್ಟಿರುವಂಥ ಕೃಷ್ಣೆಗೆ ನಾವು ಇಲ್ಲಿ ಯೋಜನೆಗಳನ್ನು ಮಾಡಿದ್ದೇವೆ. ಕಾವೇರಿಯಲ್ಲಿ, ನಮ್ಮ ರಾಜ್ಯದಲ್ಲಿ ಹುಟ್ಟಿದ ಕಾವೇರಿಯಲ್ಲಿ ತಮಿಳುನಾಡಿನಲ್ಲಿ ಯೋಜನೆಗಳನ್ನು ಮಾಡಿದ್ದಾರೆ. ಯಾಕಂದರೆ ನದಿ ಅಂದರೆ ಅದು ಹರಿಯುವಂಥ ಒಂದು ಜಲ, ಒಂದು ಕಡೆ ನಿಲ್ಸೋಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ ವ್ಯರ್ಥವಾಗಿ ಹೋಗಬಾರ್ದು ಒಂದು. ಎರಡನೇದಾಗಿ ಎಲ್ಲ ಕಡೆ ಪ್ರಭಾವ ಮತ್ತು ನಷ್ಟ ಆಗಬಾರ್ದು. ಇವೆರಡು ದೃಷ್ಟಿಯಿಂದ ಯೋಜನೆಗಳನ್ನು ಮಾಡಿ, ನೀರಾವರಿ ಯೋಜನೆಗಳನ್ನು ಮಾಡಿ ರೈತರಿಗೆ ನೀರು ಕೊಡುವಂಥದ್ದು, ಕುಡಿಯುವ ನೀರು ಕೊಡುವಂಥ ಕೆಲಸ ಇಡೀ ಜಗತ್ತಲ್ಲಿ ಆಗ್ತಾಯಿದೆ. ನದಿ ವಿವಾದಗಳು ಹಲವಾರಿದ್ದಾವೆ, ಅಂತರ ದೇಶದ ವಿವಾದಗಳಿದ್ದಾವೆ, ಅಂತರ್ ರಾಜ್ಯದ ವಿವಾದಗಳಿದ್ದಾವೆ, ಈಗ ಅಂತರ್ ಜಿಲ್ಲೆ ವಿವಾದಗಳು ಕೂಡ ಬಂದಿದೆ. ಹಿಂದಿನ ಸ್ವರೂಪದಲ್ಲಿ ವರದಾ ಬೇಡ್ತಿ ಆದಾಗ ಭಾಳಷ್ಟು ನಷ್ಟ ಆಗ್ತದೆ ಅಲ್ಲಿಯ ನೈಸರ್ಗಿಕ ಸಂಪತ್ತಿಗೆ ಅಂಥೇಳಿ ವಿರೋಧವನ್ನು ಮಾಡಿದರು. ಆದ್ದರಿಂದ ನಾವು ಕೂಡ ಆಯಿತು ಅಂತ ಹೇಳಿ ಈಗ ಅದನ್ನು ಮಾರ್ಪಾಡು ಮಾಡಿ ಯಾವುದೇ ರೀತಿಯ ನಷ್ಟ ಆಗದಂತೆ ಯೋಜನೆಗಳನ್ನು ರೂಪಿಸಿದ್ದೇವೆ. ಇದು ದಕ್ಷಿಣ ಕನ್ನಡ Kannada ಜಿಲ್ಲೆಯ ಜನರಿಗೆ ಸಂಪೂರ್ಣವಾದ ಮಾಹಿತಿ ಕೊಡುವಂಥದ್ದು ಅವಶ್ಯಕತೆ ಇದೆ. ಮತ್ತು ಯಾರ್ಯಾರಿಗೆ ಇದಕ್ಕೆ ಆಪತ್ತಿದೆ ಅಲ್ಲಿಯ ಪರಮ ಪೂಜ್ಯರಿಗೆ ಜೊತೆಗೆ ಮಾತನಾಡುವಂಥ ಅವಶ್ಯಕತೆ ಇದೆ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಈ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಾರ್ವಜನಿಕರಲ್ಲಿ ಹಂಚಿಕೊಂಡು ಸಂಬಂಧಪಟ್ಟಂಥ ಉತ್ತರ ಕನ್ನಡ ಜಿಲ್ಲೆಯ ಮುಖಂಡರ ಜೊತೆಗೆ, ಸ್ವಾಮೀಜಿಯವ್ರ ಜೊತೆಗೆ ಚರ್ಚೆಯನ್ನು ಮಾಡಿ ಅವ್ರ ಮನವೊಲಿಕೆಯನ್ನು ಮಾಡುವಂಥ ಕೆಲಸ ಮಾಡಬೇಕು. ನಾವು ಕೂಡ ಅಲ್ಲಿಯ ಜನರ ಮನವೊಲ ಮನವೊಲಿಸುವಂಥ ಕೆಲಸಕ್ಕೆ ನಾವು ಕೂಡ ಸಂಪೂರ್ಣವಾಗಿ ಕೈ ಜೋಡಿಸ್ತೇವೆ, ಅವ್ರ ಜೊತೆಗಿರ್ತೀವಿ. ನಮ್ಮದು ಯಾವ ಯಾರಿಗೂ ಕೂಡ ತೊಂದರೆ ಕೊಡುವಂಥ ಉದ್ದೇಶ ನಮ್ಮದಿಲ್ಲ. ವ್ಯರ್ಥವಾಗಿ ಹರಿಯುವಂಥ ನೀರನ್ನು ಸದುಪಯೋಗ ಮಾಡ್ಕೊಳ್ಬೇಕು.